TAPCMSಗೆ ನೂತನ ನಿರ್ದೇಶಕರಿಗೆ ಹಾಗೂ ಭೂ ನ್ಯಾಯ ಮಂಡಳಿ ಸದಸ್ಯರಿಗೆ ಅಭಿನಂದನೆ. ಸೋಂಪುರ ಸಹಕಾರ ಸಂಘದಿಂದ ಸನ್ಮಾನ. ನೆಲಮಂಗಲ ತಾಲೂಕಿನ TAPCMSಗೆ ಸೋಂಪುರ ಹೋಬಳಿಯಿಂದ ಆಯ್ಕೆಯಾದ ಭಾರತೀಪುರ ಗ್ರಾಮದ ಮಂಜುಳಂ ಮೋಹನ್ ಕುಮಾರ್ ಮತ್ತು ಯಡೇಹಳ್ಳಿಯ ಮೆಡಿಕಲ್ ಶಶಿಧರ್ಗೆ ಹಾಗೂ ಭೂ ನ್ಯಾಯಮಂಡಳಿ ಸದಸ್ಯ ಅಂಗಡಿ ಚಂದ್ರಶೇಖರ್ಗೆ ಸಹಕಾರಿ ಸಂಘದ ನಿರ್ದೇಶಕರು ಅಭಿನಂದಿಸಿದರು. ಸೋಂಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದ ಕಚೇರಿಯಲ್ಲಿ ಅಭಿನಂದನೆ ಮತ್ತು ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ರು. ನಂತರ ನೂತನ ನಿರ್ದೇಶಕಿ ಮಂಜುಳಾ ಮೋಹನ್ ಕುಮಾರ್ ಮಾತನಾಡಿ,
ನೆಲಮಂಗಲ ತಾಲೂಕಿನ ವ್ಯವಸಾಯ ಉತ್ಪನ್ನ ಸಹಕಾರ ವತಿಯಿಂದ ನನ್ನ ಅವಿರೋಧ ಆಯ್ಕೆ ಮಾಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಿದೆ. ಮತ್ತೆ ಇನ್ನು 5 ವರ್ಷ ಹಿಂದೆ ನಾನು ಅದೇ ಸಂಸ್ಥೆಯಲ್ಲಿ ನಾನು ನಿರ್ದೇಶಕರಾಗಿ ಮತ್ತೆ ಒಂದು ವರ್ಷ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು. ಮತ್ತೆ 5 ವರ್ಷದಲ್ಲಿ ನಾನು ಪುನಃ ಅವಿರೋಧ ಆಯ್ಕೆ ಮಾಡಿ ನನ್ನ ನಿರ್ದೇಶಕನಾಗಿ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸೋಂಪುರ ಸಹಕಾರ ಸಂಘದ ಅಧ್ಯಕ್ಷ ಬಿಎಂ ಮೋಹನ್ ಕುಮಾರ್, ಉಪಾಧ್ಯಕ್ಷೆ ವೇದಾವತಿ, ಸಿಇಒ ಭಾನುಪ್ರಕಾಶ್, ಸಂಘದ ಮಾಜಿ ಅಧ್ಯಕ್ಷ ಗಂಗರುದ್ರಯ್ಯ, ಮುಖಂಡ ಮರಿಯಪ್ಪಗೌಡ, ನಿರ್ದೇಶಕರಾದ ರಂಗನಾಥ್, ಕೆಂಪರಾಜು, ನಾರಾಯಣಪ್ಪ, ಕೃಷ್ಣಮೂರ್ತಿ, ಗಂಗರಾಜು, ಸಿಬ್ಬಂದಿಗಳಾದ ರಂಗಸ್ವಾಮಿ, ರಮೇಶ್, ಸುಕನ್ಯಾ, ರೇಣುಕಪ್ಪ ಇನ್ನಿತರರಿದ್ದರು.
ಎಲ್ಲ ನಮ್ಮ ನಿರ್ದೇಶಕರು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದು. ನಮ್ಮ ಎಲ್ಲ ತಾಲೂಕು ನಿರ್ದೇಶಕ ಮತ್ತು ಎಲ್ಲ ನಮ್ಮ NDA ಮತ್ತೆ ಎಲ್ಲ ಎಲ್ಲ ಕೆಲಸಕ್ಕೆ ಹೋಗಿ ನಿರ್ದೇಶಕವಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಸಚಿವರನ್ನು ಮತ್ತು ನಮ್ಮ ನಿರ್ದೇಶಕರು ಎಲ್ಲ ಎಲ್ಲ ಸುತ್ತಲಿನವರೆಲ್ಲ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆ. ನಮ್ಮ ಜವಾಬ್ದಾರಿ ಎಲ್ಲ ನಮ್ಮಲ್ಲಿಂದ ಅವ್ರ ಮೇಲೆ ಜವಾಬ್ದಾರಿ ಇದೆ. ನಾವೆಲ್ಲ ಒಬ್ಬ ಎಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಮ್ಮ ಜವಾಬ್ದಾರಿ ನಾವು.
ಎಲ್ಲವೇ ಶ್ರೀನಿವಾಸ ಅಣ್ಣವರು ನಮಗೆ ಸ್ಥಾನಮಾನ ಕೊಟ್ಟಿದ್ದಾರೆ. ಗುರುತಿಸಿ ನಮ್ಮ ಸಂಘಕ್ಕೆ, ನಮ್ಮ ವೀರಪ್ಪ ಅನ್ನಕ್ಕೆ ಅಂದ್ರೆ ನಮ್ಮ ಗುರುತಿಸಿ ಕೊಟ್ಟಿದ್ದಾರೆ. ಎಲ್ಲ ಏನಂದ್ರೆ ಅವ್ರು ಏನಂದ್ರೆ ನಮ್ಮ ಸ್ನೇಹಿತರು ಎಲ್ಲ NDA ಒಕ್ಕೂಟ, ಪಾರ್ಟಿ ಪರ ಏನಿಲ್ಲ, ಎಲ್ಲ ಸ್ನೇಹಿತರು ಅನುಕೂಲ ಮಾಡಿದ್ರು. ಏನು ವಿಚಾರಕ್ಕೆ ಏನ್ ಹೇಳ್ತಾರೋ ನಮ್ಮ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ.
ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.